ಇವತ್ತು ಲೋಕಸಭೆ ಚುನಾವಣೆ ಹದಿನಾಲ್ಕು ಕ್ಷೇತ್ರದಲ್ಲಿ ನಡೀತಾ ಇದೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ದುರಾಡಳಿತ ವಿರುದ್ಧ ಇವತ್ತು ಜನ ಓಟ್ ಹಾಕ್ತಾ ಇದ್ದಾರೆ ಇವತ್ತು ಏನೇ ಇವತ್ತು ಶೃಂಗೇರಿ ಶಾರದಾದೇವಿ ಗುರುಗಳ ಆಶೀರ್ವಾದದಿಂದ ಓಟ್ ಹಾಕಿದ್ದೀನಿ ಪರ ಪ್ರಜ್ವಲ್ ರೇವಣ್ಣ ಇವತ್ತು ಈ ಜಿಲ್ಲೆಯ ಲೋಕಸಭಾ ಸದಸ್ಯಾಗೋದು ಆ ತಾಯಿಯ ಆಶೀರ್ವಾದದಿಂದ ಆಗ್ತಾರೆ ಅಂತ ಹೇಳ್ತೀನಿ ಏಕೆಂದರೆ ಇವತ್ತು ಏನೇ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ ಈ ಜಿಲ್ಲೆ ಜನ ನನ್ನ ಕೈ ಬಿಡಲ್ಲ ಈ ಜಿಲ್ಲೆಯ ಕಳೆದ ಇಪ್ಪತ್ತೈದು ವರ್ಷ ಸೇವೆ ಮಾಡಿದ್ದೀನಿ ಶಾಸಕ ಮಾಡಿದ್ದೀನಿ ಮಂತ್ರಿಯ ಮಾಡಿದ್ದೀನಿ ಮತ್ತು ದೇವೇಗೌಡರ ಆಶೀರ್ವಾದದಿಂದ ಈ ಜಿಲ್ಲೆಗೆ ಸಾವಿರಾರು ಕೋಟಿ ಹಣ ತಂದು ಈ ಜಿಲ್ಲೆ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ತಾಂಡೋದಕ್ಕೆ ಕೈಲಾದಷ್ಟು ಮಾಡಿದ್ದೀನಿ ಇವತ್ತು ಸುಮಾರು ಕುಡಿಯೋ ನೀರಿಗೆ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಪ್ರಜ್ವಲರು ಐದು ವರ್ಷ ಆಡಳಿತದಲ್ಲಿ ತಂದಿದ್ದಾರೆ ಹದಿನೈದು ಸಾವಿರ ಹದಿನೈದು ಸಾವಿರ ಕೋಟಿ ರಸ್ತೆಗಳಿಗಿರ್ಬೋದು ಹಾಸನ ಬೆಂಗ್ಳೂರು ಹಾಸನ ಬೆಂಗ್ಳೂರು ರೈಲ್ವೆ ಮಾರ್ಗ ಇರ್ಬೋದು ಉದಾಹರಣೆಗೆ ಬ್ರಿಟಿಷ್ನರು ಮಾಡಿದಂಥ ರೈಲ್ವೆ ಮಾರ್ಗನೇ ಕೆತ್ತಾಕಿ ಇವತ್ತು ಅದನ್ನು ದೇವೇಗೌಡರು ಪ್ರಧಾನಮಂತ್ರಿ ಆದಮೇಲೆ ಹದಿನೆಂಟು ಟ್ರೈನ್ ಓಡೋದಿಂಗೆ ಹಾಸನ ಮೈಸೂರಿಗೆ ರೈಲ್ವೆ ಇತಿಹಾಸದಲ್ಲಿ ಹತ್ತುವರೆ ತಿಂಗಳಲ್ಲಿ ಆ ರೈಲ್ವೆ ಮಾರ್ಗ ಮಾಡಿಕೊಟ್ಟಿದೆ ಮತ್ತು ಇದೇ ರೀತಿ ಇವತ್ತು ಜಿಲ್ಲೆಯಲ್ಲಿ ಕುಡಿಯೋ ನೀರಿರ್ಬೋದು ರೈತರು ಸಾಲ ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡಿರೋದಿರ್ಬೋದು ಜಿಲ್ಲಾ ಆಸ್ಪತ್ರೆ ಇರ್ಬೋದು ಶಿಕ್ಷಣಕ್ಕೆ ಈ ಜಿಲ್ಲೆ ಇಡೀ ರಾಷ್ಟ್ರದಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಂತೆ ಯಾವುದಾದ್ರು ಜಿಲ್ಲೆ ಇದ್ದರೆ ಅದು ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ ಹಾಸನ ಜಿಲ್ಲೆ ಅಂತ ಹೇಳ್ಬಿಟ್ಟು ಬಡವರ ಮಕ್ಕಳಿಗೆ ಕೆಲಸ ಮಾಡಿದೆ ಇವತ್ತು ಕಾಂಗ್ರೆಸ್ ಅಪಪ್ರಚಾರ ಲೂಟಿ ಕೋರ್ರ ಕೈಲ ರಾಜ್ಯ ಲೂಟಿ ಕೋರರು ಸೈಲ್ ಕೈಲಿ ಸೇರಿದೆ ಇವತ್ತು ಜನನೇ ಬುದ್ಧಿ ಕಲಿಸುವಂಥ ಕಾಲ ಬರುತ್ತೆ ಯಾವುದೇ ಥರ ಇದಕ್ಕೆ ನಾನು ದೃತಿಗಿಡಲ್ಲ ಪ್ರಜ್ವಲ್ ರೇವಣ್ಣರಿಗೆ ನನಗೆ ಶೃಂಗೇರಿ ತಾಯಿ ಗುರುಗಳ ಆಶೀರ್ವಾದ ಇದೆ ಆದ್ದರಿಂದ ಎಲೆಕ್ಷನ್ನಲ್ಲಿ ಅಧಿಕ ಮತ್ತಿಂದ ಪ್ರಜ್ವಲ್ ರೇವಣ್ಣರ ಜನ ಕೈ ಬಿಡೋಲ್ಲ ಜನ ದೇವರು ಪ್ರಜ್ವಲ್ ರೇವಣ್ಣರ ಜೊತೆ ಇದ್ದಾರೆ ನಮ್ಮ ಜಿಲ್ಲೆ ಹೇಗಿದೆ ನಮ್ಮ ಜಿಲ್ಲೆ ಇವತ್ತು ಪ್ರಜ್ವಲ್ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರು ನಮ್ಗೆ ಅತಿ ಹೆಚ್ಚಿನ ಮತ ಹಾಕ್ತಾರೆ ಎಂಟು ತಾಲೂಕಲ್ಲಿ ನಾವು ಈಡಿರ್ತೀವಿ ಜಿಲ್ಲೆನಲ್ಲಿ ಜಲ you sí.